ಮುನಿರತ್ನ ಪ್ರಕರಣದ ತನಿಖೆ ಒಂದ್ ಕಡೆ ತೀವ್ರಗೊಂಡಿದೆ. ಆಡಿಯೋಗಳ ಸತ್ಯಾಸತ್ಯತೆ ತಿಳಿಸೋದಕ್ಕೆ FSLಗೆ ಸ್ಯಾಂಪಲ್ಗಳನ್ನ ಕೂಡ ರವಾನಿಸಲಾಗಿದೆ. ಆದರೆ ಇತ್ತ ರಾಜಕೀಯ ಅಖಾಡದಲ್ಲಿ ಮಾತಿನ ಯುದ್ಧ ಬೇರೆ ದಿಕ್ಕಿಗೆ ತಿರುಗ್ತಾ ಇದೆ. ಮುನಿರತ್ನ ಪ್ರಕರಣ ಮುಂದಿಟ್ಟಿರುವಂತಹ ಕಾಂಗ್ರೆಸ್ ದಲಿತಾಸ್ತ್ರ ಮತ್ತು ಒಕ್ಕಲಿಗ ಅಸ್ತ್ರವನ್ನ ಹೂಡಿದೆ. ಇದಕ್ಕೆ ಬಿಜೆಪಿ ನಾಯಕರು ಕೂಡ ಕೌಂಟರ್ ಕೊಡ್ತಿದ್ದಾರೆ. ಹಾಗಾದ್ರೆ ಏನಿದು ಅಸ್ತ್ರ, ಬನ್ನಿ ನೋಡೋಣ.
ಅವ್ರು ಮಾತಾಡಿದ್ದು ಹೊರಗೆ ಬಿದ್ದಾಗ ನಮಗೂ ಅದು ನಿಜ ಅಂತ ಈಗ ಎಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ.
ಮುನಿರತ್ನ ಅವ್ರನ್ನ ಅರೆಸ್ಟ್ ಮಾಡಲೇಬೇಕು ಅನ್ನುವಂತ ಪ್ರೀ ಪ್ಲಾನ್ ಮಾಡಿದ್ದಾರೆ ಅಂತ.
ಮುನಿರತ್ನ ಏನ್ ಹೇಳಿದ್ದಾರೆ ಅದು ಹೋಗಿರಲ್ವಾ ಮೋದಿ ಅವರಿಗೆ?
ಅಲಂಪುರ್ ನನ್ನ ಮಗನೇ, ನೀನ್ ಬಿಡ್ತೀನಿ.
ದ್ವೇಷದ ರಾಜಕಾರಣ ಮಾಡಿದರೆ ಅದಕ್ಕೋಸ್ಕರ ನಾವು ವಿರೋಧವನ್ನು ವ್ಯಕ್ತ ಮಾಡಿದ್ವಿ.
ಒಕ್ಕಲಿಗರ ಸಮಾಜದ ಓಟ್ ಬೇಕು, ಇಂಥ ವಿಚಾರ ಬಂದಾಗ ಇವರು ಮುನಿರತ್ನ ಪರಗೆ.
ವ್ಯೂಹಕ್ಕೆ ಚಕ್ರವ್ಯೂಹ, ಅಸ್ತ್ರಕ್ಕೆ ಪ್ರತ್ಯಾಸ್ತ್ರ. ಮುಳ್ಳನ್ನ ಮುಳ್ಳಿಂದಲೇ ತೆಗಿಬೇಕು. ಬಿಜೆಪಿ ಬಿಟ್ಟ ಬಾಣವನ್ನ ಬಿಜೆಪಿಯತ್ತ ತಿರುಗಿಸಿಬಿಡಬೇಕು. ಹೀಗೆ ಲೆಕ್ಕಾಚಾರ ಇಟ್ಕೊಂಡಿರೋ ಕಾಂಗ್ರೆಸ್ಗೆ ಮುನಿರತ್ನ ಪ್ರಕರಣ ಅಸ್ತ್ರವಾಗಿದೆ. ಪ್ರಕರಣವನ್ನ ಮತ್ತಷ್ಟು ತೀವ್ರ ಸ್ವರೂಪಕ್ಕೆ ತಗೊಂಡು ಹೋಗಲು ಕಾಂಗ್ರೆಸ್ ನಿರ್ಧರಿಸಿದ್ದು, ಬಿಜೆಪಿ ವಿರುದ್ಧ ಒಕ್ಕಲಿಗ ಮತ್ತು ದಲಿತಾಸ್ತ್ರ ಪ್ರಯೋಗಿಸಿದೆ. ಬಿಜೆಪಿ ಜಾತಿ ಅಸ್ತ್ರಕ್ಕೆ ಕಾಂಗ್ರೆಸ್ನಿಂದಲೂ ಜಾತಿ ಅಸ್ತ್ರ. ಬಿಜೆಪಿ ಮೇಲೆ ಒಕ್ಕಲಿಗ ದಲಿತಾಸ್ತ್ರ ಪ್ರಯೋಗಿಸಿದ ಕೈಪಡೆ. ಎಸ್, ದಲಿತರ ದುಡ್ಡು ಲೂಟಿ ಹೊಡೆದಿದ್ದಾರೆ, ದಲಿತರ ಹಣವನ್ನ ಗ್ಯಾರಂಟಿಗೆ ಬಳಸ್ತಿದ್ದಾರೆ ಅಂತ ಬಿಜೆಪಿ ನಾಯಕರು ಮುಗಿಬೀಳ್ತಿದ್ರು. ಮುಡಾ, ವಾಲ್ಮೀಕಿ ಹಗರಣಗಳನ್ನ ಮುಂದಿಟ್ಟು ಬಾಣ ಬಿಡ್ತಿದ್ರು. ಬಿಜೆಪಿಯ ಆರೋಪಗಳಿಗೆ ಕೌಂಟರ್ ಕೊಡಲು ಕಾಂಗ್ರೆಸ್ ಬಳಿ ಅಸ್ತ್ರಗಳೇ ಇರಲಿಲ್ಲ. ಹೀಗಿರುವಾಗ ಮುನಿರತ್ನ ಜಾತಿ ನಿಂದನೆ ಪ್ರಕರಣ ಕಾಂಗ್ರೆಸ್ ಪಾಲಿಗೆ ಬಯಸದೇ ಬಂದ ಭಾಗ್ಯದಂತಾಗಿದೆ. ಹೀಗಾಗಿ ಮುನಿರತ್ನ ಪ್ರಕರಣವನ್ನ ಮತ್ತಷ್ಟು ತೀವ್ರ ಸ್ವರೂಪಕ್ಕೆ ಕೊಂಡೊಯ್ಯಲು ನಿರ್ಧರಿಸಿದೆ. ಸಿಎಂ ಸಿದ್ದರಾಮಯ್ಯರನ್ನ ಭೇಟಿ ಮಾಡಿದ್ದ ಒಕ್ಕಲಿಗ ಸಚಿವರು ಮತ್ತು ಶಾಸಕರ ನಿಯೋಗ ದೂರು ಸಲ್ಲಿಸಿದೆ. ಅಗತ್ಯ ಬಿದ್ರೆ ಲೋಕಾಯುಕ್ತ, ಎಸ್ಐಟಿ ತನಿಖೆ ನಡೆಸೋದಾಗಿ ಸಿಎಂ ಭರವಸೆ ನೀಡಿದ್ದಾರೆ. ಮುನಿರತ್ನ ದಲಿತರು ಮತ್ತು ಒಕ್ಕಲಿಗರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಅಂತ ಹೇಳೋ ಮೂಲಕ ಬಿಜೆಪಿ ಮೇಲೆ ಕೈಪಡೆ ಮುಗಿಬೀಳ್ತಿದೆ. ಮುನಿರತ್ನರನ್ನ ಬಿಜೆಪಿ ಒಕ್ಕಲಿಗ ನಾಯಕರು ಸಮರ್ಥಿಸಿಕೊಳ್ತಿದ್ದಾರೆ ಅಂತ ಸಚಿವ ಚಲುವರಾಯಸ್ವಾಮಿ ಕಿಡಿಕಾರಿದ್ದಾರೆ. ಇದಕ್ಕೆ ತಿರುಗೇಟು ಕೊಟ್ಟಿರೋ ವಿಪಕ್ಷ ನಾಯಕ ಆರ್ ಅಶೋಕ್, ರಾಹುಲ್ ಗಾಂಧಿಯು ದಲಿತರ ಬಗ್ಗೆ ಮಾತನಾಡಿದ್ದಾರೆ, ಅವ್ರ ಮೇಲೂ ದೂರು ಕೊಡಿ ಎಂದಿದ್ದಾರೆ.
ಒಕ್ಕಲಿಗರ ಹೆಣ್ಮಕ್ಳಿಗೆ ಅದೇನೋ ಹೇಳಿದಾರಲ್ಲ, ನಾವು ಅದನ್ನ ಹೇಳಲ್ಲ ಮಲಗಿಸು ಅಂತ.
ಕರ್ಕೊಂಬಂದ್ ಮಲಗಿಸ್ಕೊಂಡು.
ಹಂಗಾರೆ ಏನು ಅರ್ಥ ಅದು? ಹಂಗಾರೆ ಸಿಟಿ ರವಿ, ಅಶೋಕ್ ಇವರೆಲ್ಲ ಸೇರಿಸಿ ಈ ಕಳ್ಸಕ್ ರೆಡಿ ಇದ್ದಾರಾ? ಏನು ಅರ್ಥ ಅದು? ಬೇರೆಯವರಾದರೆ ಏನು ಬೇಕಾದ್ರೂ ಮಾತಾಡ್ತಾರೆ. ಇವತ್ತು ದಲಿತರ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು, ಒಕ್ಕಲಿಗರ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತದ್ದು. ನಿರ್ಮಲಾನಂದ ಸ್ವಾಮೀಜಿಯವ್ರನ್ನ ಒಂದ್ಸರಿ ಹೇಳಿದ್ದ ಅವನು, ರಾಜಕೀಯಕ್ಕೆ ಬಂದ್ಬಿಡ್ಲಿ, ಮುಖ್ಯಮಂತ್ರಿ ಆಗ್ಲಿ ಅಂತ. ಏನಿದ್ರೆಲ್ಲ ಅರ್ಥ? ಇದನ್ನೆಲ್ಲ ಸಹಿಸ್ಕೊಂಡು ಇವ್ರು ಮೂರು ಜನ ಒಕ್ಕಲಿಗರ ಲೀಡರ್ಗಳು ಒಪ್ಕೋತಾರೆ ಅಂದ್ರೆ ಇವರು ಒಕ್ಕಲಿಗರ ಸಮಾಜದ ಓಟ್ ಬೇಕು, ಒಕ್ಕಲಿಗರ ಸಮಾಜದ ಸಪೋರ್ಟ್ ಬೇಕು. ಇಂಥ ವಿಚಾರ ಬಂದಾಗ ಇವರು ಮುನಿರತ್ನ ಪರಗೆ.
ಅದೆಲ್ಲ ರಾಜಕೀಯ ಪ್ರೇರಿತ. ಈಗ ರಾಹುಲ್ ಗಾಂಧಿ ದಲಿತರನ್ನ ಹೀಯಾಳ್ಸವ್ರಪ್ಪ, ದಲಿತರಿಗೆ ರಿಸರ್ವೇಷನ್ನೇ ಬೇಡ ಅಂತ ಹೇಳವ್ರೆ. ಹೋಗಿ ಕಂಪ್ಲೇಂಟ್ ಕೊಡ್ಲಿ ಹಂಗಾರೆ.
ಇಷ್ಟೇ ಅಲ್ಲ, ಸಚಿವರು ಕೂಡ ಜಾತಿ ಕುರಿತು ಮುನಿರತ್ನ ಆಡಿದ ಮಾತನ್ನೇ ಒತ್ತಿ ಒತ್ತಿ ಹೇಳೋ ಮೂಲಕ ಟಾಂಗ್ ಕೊಡ್ತಿದ್ದಾರೆ.
ಮುನಿರತ್ನ ಏನ್ ಹೇಳಿದ್ದಾರೆ ದಲಿತರ ಬಗ್ಗೆ, ಒಕ್ಕಲಿಗರ ಬಗ್ಗೆ, ಹೆಣ್ಮಕ್ಳ ಬಗ್ಗೆ, ಅದು ಹೋಗಿರೋದಿಲ್ವಾ? ಅದು ಹೋಗಿರಲ್ವಾ ಮೋದಿ ಅವರಿಗೆ? ಮೋದಿ ಅವರಿಗೆ ಬೆಂಗಳೂರಿನಲ್ಲಿ ಗಣೇಶ ಮೂರ್ತಿಗೆ ಏನಾಗಿದೆ ಅಂತ ಗೊತ್ತಿದೆ, ಆದ್ರೆ ವಿರೋಧ ಪಕ್ಷದ ಮೇಲ್ಮನೆ ನಾಯಕರು ಏನ್ ಮಾಡಿದಾರೆ ಗೊತ್ತಿಲ್ಲ.
ಅವರು ಈ ಹಿಂದೆನೂ ಕೂಡ ಬಹಳಷ್ಟು ಹಲವಾರು ಸಂದರ್ಭಗಳಲ್ಲಿ ಸ್ವಾಮೀಜಿ ಅವರ ಸಮ್ಮುಖದಲ್ಲಿ ಕೆಲವು ಹೇಳಿಕೆಗಳು ಕೊಟ್ಟಿರ್ತಕ್ಕಂಥದ್ದು, ಇನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಬಹಳ ಹೀನಾಯವಾಗಿ ಬರೀ ಒಂದು ಎರಡು ಸಮುದಾಯ ಅಲ್ಲ, ಯಾರು ಸಿಕ್ಕಿದ್ರೆ ಯಾರು ಬೇಕಾದರೂ ಅವರು ಹೀನಾಯವಾಗಿ ಮಾತಾಡ್ತಕ್ಕಂಥ ಪ್ರವೃತ್ತಿ ಇರ್ತಕ್ಕಂಥವ್ರಾದ್ರಿಂದ ಇದನ್ನ ಬಹಳ ಗಂಭೀರವಾಗಿ ತಗೋಬೇಕು. ಇದು ಸೂಕ್ತವಾಗಿ ತನಿಖೆ ಆಗಬೇಕು.
ಮುನಿರತ್ನ ಬಂಧನ, ಚೆನ್ನಾರೆಡ್ಡಿಗೆ ಬಿರಿಯಾನಿ ಅಂತ ಬಿಜೆಪಿ ಟೀಕೆ. ಕಾಂಗ್ರೆಸ್ ನಾಯಕರು ಮುನಿರತ್ನ ಪ್ರಕರಣ ಮುಂದಿಡ್ತಾ ಇದ್ದಂತೆ ಬಿಜೆಪಿ ಅಲರ್ಟ್ ಆಗಿದೆ. ಪಿಎಸ್ಐ ಪರಶುರಾಮ್ ಸಾವಿನ ಕೇಸ್ನಲ್ಲಿ ಶಾಸಕ ಚೆನ್ನಾರೆಡ್ಡಿ ಬಂಧನ ಯಾಕಾಗಿಲ್ಲ ಅಂತ ಪ್ರಶ್ನಿಸಿದೆ. ಸಿಎಂ ಮನೆಗೆ ಚೆನ್ನಾರೆಡ್ಡಿ ಬಂದಾಗ ಕಾಫಿ ತಿಂಡಿ ಕೊಟ್ಟು ಕಳಿಸಿದ್ದಾರೆ, ಬಿರಿಯಾನಿ ಬಡಿಸಿದ್ದಾರೆ ಅಂತ ವಾಗ್ದಾಳಿ ನಡೆಸಿದೆ.
ಈಗ ರಾಯಚೂರಲ್ಲಿ PSI ಸತ್ರಲ್ಲ, ಕಂಪ್ಲೇಂಟ್ ಆಗಿ FIR ಆಗೈತಲ್ಲ, ಅವ್ರು ಕರ್ಕೊಂಡು CM ಅವರು ಅವ್ರ ಮನೆಯಲ್ಲಿ ಕಾಫಿ ತಿಂಡಿ ಕೊಡಿಸಿ ಕಳಿಸೋದು ಎಷ್ಟು ಸರಿ? ಮುನಿರತ್ನಮ್ಗೆ ಮಾತ್ರ ಸಡನ್ ಇಮಿಡಿಯೇಟ್.
ಚೆನ್ನಾರೆಡ್ಡಿ ಪಾಟೀಲ್ ಮೇಲೆ ಅಟ್ರಾಸಿಟಿ ಕೇಸ್ ರಿಜಿಸ್ಟರ್ ಆಯಿತು, ಇವತ್ತಿನವರೆಗೂ ಬಂಧಿಸಲಿಲ್ಲ. ಮುಖ್ಯಮಂತ್ರಿಗಳ ಮನೆಯಲ್ಲಿ ಅವನಿಗೆ ಔತಣ ಕೂಟಕ್ಕೆ ಕರೆದು ಬಿರಿಯಾನಿ ಹಾಕಿ ಕಳಿಸಿದ್ರು, ಬಾಡೂಟ ಹಾಕಿ ಕಳಿಸಿದ್ರು.
ಶೇಖರ್ ಆತ್ಮಹತ್ಯೆ ಮಾಡಿಕೊಂಡಾಗ ಮಿನಿಸ್ಟ್ರ್ ಹೆಸರು ಇಟ್ಟು ಬರೆದು ಸಾಯ್ತಾರೆ, ಆದರೆ ಕೇಸ್ ಫೈಲ್ ಮಾಡ್ತಾರಾ, ಅರೆಸ್ಟ್ ಮಾಡ್ತಾರಾ? ಇಲ್ಲಿ ಪರಶುರಾಮ್ ನೇರವಾಗಿ ದುಡ್ಡು ಕೇಳಿದ್ದಾನೆ, ಭ್ರಷ್ಟಾಚಾರ, ಈ ರೀತಿ ಹಣವನ್ನು ಕೊಡದೆ ಇಲ್ಲಿ ಕಿರುಕುಳ ಕೊಟ್ಟಿದ್ದಾರೆ, ಇವರೇ ನನ್ನ ಸಾವಿಗೆ ಕಾರಣಕರ್ತರು ಅಂತ ನೇರವಾಗಿ ಆಪಾದನೆ ಮಾಡಿದ್ರು, ಅರೆಸ್ಟ್ ಮಾಡಲ್ಲ. ಇದೊಂದು ಸರ್ಕಾರನ. ದಲಿತರು ಸೈಟು, ದಲಿತರು ಜಮೀನು, ದಲಿತರು ದುಡ್ಡು ಎಲ್ಲ ಲೂಟಿ ಹೊಡಿತಾ ಇದ್ದಾರೆ.
ಇನ್ನು ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿದಾಗ ಎಫ್ಎಸ್ಎಲ್ಗೆ ಕಳಿಸಿದ್ದೀವಿ ಅಂದ್ರು. ಆದ್ರೆ ಮುನಿರತ್ನ ಕೇಸ್ನಲ್ಲಿ ಎಫ್ಎಸ್ಎಲ್ ಇಲ್ವೇ ಇಲ್ಲ, ಡೈರೆಕ್ಟ್ ಆಗಿ ಅರೆಸ್ಟ್ ಮಾಡಿದ್ದಾರೆ ಅಂತ ಸಿಟಿ ರವಿ ವಾಗ್ದಾಳಿ ನಡೆಸಿದ್ರು.
ದೂರು ದಾಖಲಾದ ದಿನವೇ ಮುನಿರತ್ನನ್ನ ಅರೆಸ್ಟ್ ಮಾಡಿದ್ರು. ಶುಕ್ರವಾರ ರಜಾ ದಿನಗಳು ಕಂಟಿನ್ಯೂ, ದೂರು ದಾಖಲಾದ ದಿನವೇ. ಅಂದ್ರೆ ಕಾಂಗ್ರೆಸ್ ಶಾಸಕರಿಗೆ ಒಂದು ನ್ಯಾಯ, ಕಾಂಗ್ರೆಸ್ ಸಚಿವರಿಗೆ ಒಂದು ನ್ಯಾಯ, ಬಿಜೆಪಿ ಶಾಸಕರಿಗೆ ಒಂದು ನ್ಯಾಯನ? ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರು ಅಂತ ಆರೋಪ ಬಂತು. ಆರೋಪ ಬಂದಾಗ ಕೂಗೇ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಹೇಳಿದ್ರು ವಿಡಿಯೋನ, ಆಡಿಯೋ ಮತ್ತು ವಿಡಿಯೋನ FSL ಕಳಿಸಿದೀವಿ ಅಂತ ಹೇಳಿದ್ರು. ಇಲ್ಲಿ ಮುನಿರತ್ನ ಪ್ರಕರಣದಲ್ಲಿ ಯಾವ FSL ಇಲ್ಲ, ಡೈರೆಕ್ಟ್ ಅರೆಸ್ಟ್.
ಚೆಲುವರಾಜು ಕುಟುಂಬಸ್ಥರಿಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಧೈರ್ಯ. ಚೆಲುವರಾಜು ನಿವಾಸಕ್ಕೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಭೇಟಿ ನೀಡಿ ಕುಟುಂಬಸ್ಥರಿಗೆ ಧೈರ್ಯ ತುಂಬಿದ್ರು. ನಾವು ನಿಮ್ ಜೊತೆ ಇದ್ದೀವಿ ಅಂತ ಪತ್ನಿ ಹಾಗೂ ಮಕ್ಕಳಿಗೆ ಸಾಂತ್ವನ ಹೇಳಿದ್ರು. ಈ ವೇಳೆ ಪರಿಸ್ಥಿತಿಯನ್ನ ನೆನೆದು ಚೆಲುವರಾಜು ಪತ್ನಿ ಕಣ್ಣೀರು ಹಾಕಿದ್ರು. ಬಳಿಕ ಮಾತನಾಡಿದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಜಾತಿ ಹಿಡಿದು ಬೈಯೋದು ಸರಿಯಲ್ಲ ಅಂದ್ರು.
ಒಬ್ಬ ಮಾಜಿ ಮಂತ್ರಿಗಳು ಜಾತಿ ಹಿಡಿದು ಬೈಯೋದಾಗ್ಲಿ, ಒಬ್ಬ ಮಹಿಳೆಯ ಬಗ್ಗೆ, ಮಗುವಿನ ಬಗ್ಗೆ ಅಂತ ಪಾಪ ತಂದೆ ತುಂಬಾನೇ ಬೇಜಾರು ಮಾಡಿಕೊಂಡ್ರು. ಅವರು ಹೆದರಿದ್ದಾರೆ.
ಸದ್ಯ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಜಾತಿ ಯುದ್ಧ ಶುರುವಾಗಿದೆ. ಈ ಯುದ್ಧ ಮತ್ಯಾವ ಹಂತ ತಲುಪುತ್ತೋ ಕಾದು ನೋಡಬೇಕು. Bureau report, TV9.